ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಸೂಪರ್ ಆಗಿರ್ತಕ್ಕಂಥ ಒಂದು ರೆಸಿಪಿನ ತಂದಿದ್ದೀನಿ. ರವೆ ಮತ್ತು ಸೌತೆಕಾಯಿನ ಬಳಸ್ಕೊಂಡು ನೀವು ರವೆ ಸೌತೆಕಾಯಿ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ದೋಸೆನ ಮಾಡಿಕೊಂಡ್ರೆ ಹತ್ತು ದೋಸೆ ಬೇಕಾದರೂ ನೀವು ತಿಂದ್ಬಿಡ್ತೀರ, ಅಷ್ಟು ರುಚಿಯಾಗಿ ಅಷ್ಟು ಸಾಫ್ಟಾಗಿರುತ್ತೆ. ಮನೆಯಲ್ಲಿ ಮಕ್ಕಳಿದ್ರಂತೂ ನೀರು ದೋಸೆ ತಿಂದಂಗೆ ತಿಂದಾಕ್ಬಿಡ್ತಾರೆ, ಅಷ್ಟು ಸಾಫ್ಟಾಗಿ ಈ ದೋಸೆ ಬರುತ್ತೆ. ಬನ್ನಿ ಈ ದೋಸೆನ ಯಾವ ರೀತಿ ಮಾಡೋದು ನೋಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನಿಲ್ಲಿ ಒಂದು ದಪ್ಪ ಸೌತೆಕಾಯಿನ ಸಿಪ್ಪೆ ತೆಗೆದು ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಒಂದು ಕಟ್ಟಿನಷ್ಟು ಸಬ್ಸಿಗೆ ಸೊಪ್ಪು, ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅರ್ಧ ಕಪ್ಪಿನಷ್ಟು, ಮತ್ತು ಒಂದು ಮೀಡಿಯಮ್ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಬೇಕಾಗತ್ತೆ. ಹಾಗೆಯೇ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಒಂದು ಮೂರು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ. ಈಗ ಮೊದಲಿಗೆ ನಾವು ಒಂದು ಮೂರು ಕಪ್ಪು ರವೆ, ಹತ್ತತ್ರ ಮುನ್ನೂರು ಗ್ರಾಮಷ್ಟು ರವೆನ ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಕಾಲು ಗಂಟೆಗಳ ಕಾಲ ನೆನೆ ಇಡಬೇಕಾಗತ್ತೆ. ನೋಡಿ, ಈಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ರವೆ ಮುಳುಗುವಷ್ಟು ಮಾತ್ರ ನೀವು ನೀರನ್ನು ಸೇರಿಸ್ಕೋಬೇಕು. ಈ ರೀತಿ ಸೇರಿಸ್ಕೊಂಡು ಒಂದು ಕಾಲು ಗಂಟೆ ಇದನ್ನು ನೆನೆಸ್ಕೋಬೇಕಾಗತ್ತೆ. ಕಾಲು ಗಂಟೆ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ಅಕ್ಕಿ ಹಿಟ್ಟನ್ನು ತೊಗೊಂಡೆ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ತುರಿದಿಟ್ಕೊಂಡಿರ್ತಕ್ಕಂಥ ಸೌತೆಕಾಯಿನೂ ಕೂಡ ನಾವು ಇದಕ್ಕೇನೆ ಸೇರಿಸ್ಕೋಬೇಕು. ಯಾವುದೇ ರೀತಿ ನೀರನ್ನು ಬಳಸ್ದೇನೆ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ಈಗ ಒಂದು ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ಸಣ್ಣಗಾಗೋವರೆಗೂ ನಾವು ನೀರನ್ನು ಬಳಸ್ದೇನೆ ರುಬ್ಕೋಬೇಕು. ಸೌತೆಕಾಯಿನಲ್ಲೇ ನೀರಿನಂಶ ಇರುತ್ತೆ, ಹಾಗಾಗಿ ಅದರಲ್ಲೇ ನಿಮಗೆ ಚೆನ್ನಾಗಿ ನುಣ್ಣಗೆ ಸಣ್ಣಗಾಗತ್ತೆ. ಈಗ ಒಂದು ಬೌಲ್ಗೆ ಸೇರಿಸ್ಕೊಂಡು ಇದಕ್ಕೇ ಸಬ್ಸಿಗೆ ಸೊಪ್ಪು ಹಾಗೆ ಈರುಳ್ಳಿ ಹಚ್ಚಿಟ್ಕೊಂಡಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಜೀರಿಗೆ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಉಪ್ಪು. ಉಪ್ಪನ್ನು ರುಬ್ಬಬೇಕಾದ್ರೆ ಒಂದು ಟೇಬಲ್ ಸ್ಪೂನ್ ಆಲ್ರೆಡಿ ಹಾಕಿರ್ತೀವಿ, ಹಾಗಾಗಿ ಉಪ್ಪನ್ನು ನೋಡಿಕೊಂಡು ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟಿದೆ ಅಷ್ಟಕ್ಕೆ ನೀವು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ದೋಸೆ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕು. ತುಂಬ ಗಟ್ಟಿ ಆದರೆ ನೀವು ದೋಸೆನ ಬಳಿಲಿಕ್ಕಾಗಲ್ಲ. ಆದಷ್ಟು ನೀವು ಸ್ವಲ್ಪ ತೆಳ್ಳಗೆನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆ ರೀತಿ ಮಾಡಿಕೊಂಡಾಗ ನಿಮಗೆ ದೋಸೆನ ಈಸಿಯಾಗಿ ಬಳಿಬೋದು. ನೀವು ತವಾ ಮೇಲ್ಗಡೆ ಈ ರೀತಿ ಹಾಕಿದಾಗ ಈಸಿಯಾಗಿ ದೋಸೆನ ಹಾಕಲಿಕ್ಕೆ ಬರಬೇಕು. ಆ ಅದಕ್ಕೆ ನೀವು ನೀರನ್ನು ಹಾಕೋಬೇಕಾಗತ್ತೆ. ತುಂಬ ತೆಳ್ಳನೂ ಮಾಡ್ಕೋಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬೋದು. ಒಂದು ಹದಕ್ಕೆ ನೀರು ದೋಸೆ ಅದಕ್ಕೆ ನೀವು ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಒಂದು ಬದಿನಲ್ಲಿ ಬೇಯಿಸ್ಕೊಂಡು ಸ್ವಲ್ಪ ಎಣ್ಣೆ ಮೇಲ್ಗಡೆನ ಸೇರಿಸಿ, ನೀವು ತವಾಗೆ ಎಣ್ಣೆನ ಸೇರಿಸುವಂಥ ಅವಶ್ಯಕತೆ ಇಲ್ಲ, ಮೇಲ್ಗಡೆ ಸೇರಿಸ್ಕೊಂಡು ಈ ರೀತಿ ಎರಡೂ ಬದಿನಲ್ಲಿ ದೋಸೆನ ಬೇಯಿಸ್ಕೋಬೇಕಾಗತ್ತೆ. ನೋಡ್ಬೋದು ಎಷ್ಟು ಸಾಫ್ಟಾಗಿ ನೀರು ದೋಸೆ ಯಾವ ರೀತಿ ಇರುತ್ತೆ ಅದೇ ಹದಕ್ಕೆ ಈ ದೋಸೆನೂ ಕೂಡ ಬರುತ್ತೆ. ಬಟ್ ಇದಕ್ಕೆ ಮಸಾಲ ಐಟಮ್ಗಳನ್ನ ಹಾಕಿರೋದ್ರಿಂದ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಇದಕ್ಕೆ ಯಾವ ಚಟ್ನಿ ಪಲ್ಯನೂ ಬೇಡ, ಹಾಗೆ ತಿನ್ಕೋಬೋದು. ಅಥವಾ ನೀವು ಕೆಂಪು ಚಟ್ನಿನ ಇದಕ್ಕೆ ಮಾಡಿಕೊಂಡ್ರೆ ಇನ್ನೂ ರುಚಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡಿಕೊಡುತ್ತೆ. ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಈ ದೋಸೆನ ಮಾಡ್ಕೋಬೋದು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you very much.